ಈ ಶೋಭಾಯಾತ್ರೆಗೆ ಯಾರ್ಯಾರೆಲ್ಲ ಬಂದಿದ್ರೆ ಕಮೆಂಟ್ ಮಾಡ್ರಿ. ಹಂಗೆ ನಮ್ಮ ಚಿತ್ರದುರ್ಗದವರೆಲ್ಲ ಫಾಲೋ ಮಾಡ್ಕೊಳ್ರಪ್ಪ. ನಮಸ್ಕಾರ ಫ್ರೆಂಡ್ಸ್ ಎಲ್ರಿಗೂ, ನಾನು ನಿಮ್ಮ ದುರ್ಗ ದುರ್ಗ vikram kannadiga. ನಾನು ಮತ್ತೆ ನಮ್ಮ ಕೋಟೇಶ್ ಅವರು ಸೇರಿ ಎಲ್ಲಿಗಪ್ಪ ಹೋಗ್ತಿರೋದು ಅಂತಂದ್ರೆ ನಮ್ಮ ಚಿತ್ರದುರ್ಗ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಗೆ. ಶಿವ ಅಂತ ದುರ್ಗಕ್ಕೆ ಎಂಟ್ರಿ ಆದ್ವಿ, ಈ ಕಳ್ಳನ ಮಗ ಸಿಕ್ಬಿಟ್ಟ. ಅವನಿಗೆ ಈ ಥರ ಮಕ್ಕಕ್ಕೆ ಹೋಗುದು ಕೇಸರಿ ಶಾಲ್ ತಗೊಂಡೋಗೋಣ ಅಂತ ಪ್ರೈವೇಟ್ ಬಸ್ ಸ್ಟ್ಯಾಂಡ್ ಹತ್ರ ಬಂದ್ವಿ. ಆದ್ರೆ ಇಲ್ಲಿ ಖಾಲಿನೇ ಆಗ್ಬಿಟ್ಟಿದ್ದಾವೆ, ಅಲ್ಲೆಲ್ಲೂ ಸಿಗ್ಲಿಲ್ಲ. ಫೈನಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಹತ್ರ ಸಿಕ್ಕು. ತಗೊಂಡ್ಮೇಲೆ ಸುಮ್ಮನೆ ಇರ್ತೀವ, ಅಣ್ಣನ ಒಂದು ಸ್ವಲ್ಪ ಮಾತಾಡ್ಸ್ಕೊಂಡು ಈ ಕಡೆ ಬಂದ್ವಿ. ಕರೆಕ್ಟ್ ಟೈಮಿಗೆ ಡಿ ಜೆ ಎಂಟ್ರಿ ಆಗಿರುತ್ತೆ ಇಲ್ವೋ ಗೊತ್ತಿಲ್ಲ, ಆದ್ರೆ ಇವ್ರು ಮಾತ್ರ ಎಂಟ್ರಿ ಆಗಿರ್ತಾರೆ. ಇವತ್ತಿನ ವಿಡಿಯೋನ ವ್ಲಾಗಿಗೆ ಹಾಕ್ದೇ ಇರೋ ಅನ್ಫಾಲೋ ಮಾಡ್ಬಿಡ್ತೀನಿ ಅಂತ ನನ್ನ ಎದುರಿಸ್ಬಿಡೋದ. ಏಷ್ಯಾದಲ್ಲಿಯೇ ಅತಿ ಹೆಚ್ಚು ಜನ ಸೇರುವ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಅಂದರೆ ಅದು ನಮ್ಮ ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆಗೆ. ಇಷ್ಟೊಂದು ಜನರ ಮಧ್ಯೆ ಕರ್ನಾಟಕ ಬಾವುಟ ಮತ್ತು ಕನ್ನಡ ಸಾಂಗ್ ಇಲ್ಲ ಅಂದ್ರೆ ಹೆಂಗೆ? ಹಾಕಿರೋದೇ ಎರಡು ಮೂರು ಬಾಕ್ಸ್, ಇನ್ನೇನಾದರೂ ಅಷ್ಟು ಹಾಕಿದರೆ ಬಿಗ್ ಬ್ಲಾಸ್ಟ್. ಹಿಂದೂ ಮಹಾಗಣಪತಿಯ ಶೋಭಾಯಾತ್ರೆ ಮುಗಿಸ್ಕೊಂಡು ನಮ್ಮ ಪಯಣ ನಮ್ಮೂರ ಕಡೆಗೆ ಅಂತ ಹೊರಟ್ವಿ. ಫ್ರೆಂಡ್ಸ್, ಇವತ್ತಿನ ಕತೆ ಇಷ್ಟು. ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care and bye bye.